ಸ್ನೇಹಿತರೆ ನಮಸ್ಕಾರ. ಯಡಿಯೂರಿನ Siddalingeshwara ಅಂತಿದ್ದಂಗೆ ನಮಗೆ ನೆನಪಿಗೆ ಬರೋದು ದಾಸೋಹ. ಯಾಕೆ ಅಂತ ಅಂದರೆ ಇಲ್ಲಿಗೆ ಬರುವಂಥ ಲಕ್ಷಾಂತರ ಭಕ್ತರು ಯಾರೂ ಕೂಡ ಹಸಿವಿನಿಂದ ಹೋಗಲ್ಲ. ಪ್ರತಿಯೊಬ್ಬರು ಕೂಡ ದಾಸೋಹದಲ್ಲಿ ಊಟ ಮಾಡಿ ಹೋಗ್ತಾರೆ. ಈ ದಾಸೋಹ ಹೇಗೆ ಪ್ರಾರಂಭ ಆಯಿತು, ಯಾವ ರೀತಿ ಕರ್ತವ್ಯ ನಿರ್ವಹಿಸ್ತಾ ಇದೆ, ದಾಸೋಹಕ್ಕೆ ಎಲ್ಲೆಲ್ಲಿಂದ ಅನುದಾನ ಬರುತ್ತೆ, ಅದೆಲ್ಲನೂ ಕೂಡ ನಾನು ಈ ದಿನ ನಿಮಗೆ ತಿಳಿಸ್ಕೊಡೋದಕ್ಕೆ ಹೊರಟಿದ್ದೀನಿ. ದಯವಿಟ್ಟು ಸಂಪೂರ್ಣ ವಿಡಿಯೋ ನೋಡಿ. ಸ್ನೇಹಿತರೆ, ಕಗ್ಗೆರೆ ಎಂಬ ಒಂದು ಕ್ಷೇತ್ರದಿಂದ 12 ವರ್ಷ ತಪಸ್ಸು ಮುಗಿಸಿ ಸಿದ್ಧಲಿಂಗೇಶ್ವರರು ಈ ಊರಿಗೆ ಬರ್ತಾರೆ. ಈ ಊರು ಅಂದು ಕೊಡಗಿಹಳ್ಳಿ ಅಂತ ಹೇಳಿ, ಆ ಕೊಡಗಿಹಳ್ಳಿಯ ಗ್ರಾಮಕ್ಕೆ ಬಂದಾಗ ಆ ಗುರುಗಳಿಗೆ ಒಂದು ಆಶ್ರಯ ಬೇಕಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಸಿದ್ಧಲಿಂಗೇಶ್ವರರು ಇದೇ ಜಾಗದಲ್ಲಿ ಪ್ರತಿದಿನ ಇದ್ದಾಗ ಒಂದು ವಯೋವೃದ್ಧ ಅಜ್ಜಿ ಪ್ರತಿದಿನ ತಾನು ತಿನ್ನುವ ಆಹಾರದಲ್ಲಿ ಒಂದು ಹಿಡಿ ಆಹಾರವನ್ನು, ಅಂದರೆ ಅನ್ನವನ್ನು ದಾಸೋಹವಾಗಿ ಎಡೆಯಾಗಿ ಈ ಸಿದ್ಧಲಿಂಗೇಶ್ವರರಿಗೆ ಅರ್ಪಿಸ್ತಾ ಇದ್ರು. ಹಾಗಾಗಿ ಆ ಸ್ಥಳ ಇಂದು ದಾಸೋಹ ಮಹಾಮನೆ ಎಂದು ಪ್ರಖ್ಯಾತಿಗೊಂಡು Karnataka ರಾಜ್ಯ ಸೇರಿದಂತೆ ವಿವಿಧ ಭಾಗಗಳಿಂದ ಬರುವ ಲಕ್ಷಾಂತರ ಭಕ್ತರ ಹೊಟ್ಟೆ ತುಂಬಿಸ್ತಾ ಇದೆ. ಸ್ನೇಹಿತರೆ, ನಾವು ಈಗ ದಾಸೋಹದ ಒಳಗಡೆ ನಾವು ಹೋಗ್ತಾ ಇದ್ದೀವಿ. ಈ ದಾಸೋಹ ಅಂತ ಹಾಕೋದ್ ಬದಲು ಏನಪ್ಪ ಇದು ಮಹಾಮನೆ ಎಂದು ಹಾಕಿದ್ದಾರೆ ಅಂತ ನಿಮಗೆ ಒಂದು ಕ್ವಶನ್ ಬಂದಿರ್ಬೋದು. ಬಂಧುಗಳೇ, ಸೋಹಂ ಎನ್ನದೆ ದಾಸೋಹಂ ಎನ್ನಿರೆಯ ಎಂದು ವಚನಕಾರರು ಹೇಳಿದ್ದಾರೆ. ಮಹಾಮನೆ ಎಂಬುದು ಬಸವಣ್ಣ ಅವರ ಒಂದು ಮಹಾಕಲ್ಪನೆಯ ದಾಸೋಹದ ಒಂದು ಕೃತಿ ಆಗಿದೆ. ಹಾಗಾಗಿ ಅದನ್ನು ಮಾಡಿದ್ದು. ನಾವು ಒಳಗಡೆ ಹೋಗ್ತಿದ್ದಾಗೆ ನಮಗೆ ಸಿದ್ಧಲಿಂಗೇಶ್ವರರ ಒಂದು ಭಾವಚಿತ್ರ ಕಾಣಿಸುತ್ತೆ. ಇಲ್ಲಿ ಎಲ್ಲ ದಾಸೋಹದ ಎಲ್ಲ ಕಾರ್ಯಗಳು ಅಂದರೆ ರಸೀದಿ ಹಾಕ್ಸುವಂಥದ್ದು ಪ್ರತಿಯೊಂದು ಕೆಲಸಗಳು ನಡೆಯುತ್ತೆ. ಅದೇ ರೀತಿ ಈ ದಾಸೋಹನ ಸಂಸ್ಥಾಪಕರು, ನಾನು ಆವಾಗಲೇ ಹೇಳಿದೆ ಹೇಗೆ ಪ್ರಾರಂಭ ಆಯಿತು ದಾಸೋಹ ಅಂತ ಹೇಳಿ, ಶಿವರುದ್ರ ಆರಾಧ್ಯ ಶಾಸ್ತ್ರಿಗಳು, ಅದೇ ರೀತಿ ಮೇಗಲಮನೆ ಸಿದ್ದಯ್ಯನವರು, ಅದೇ ರೀತಿ ನಂಜಪ್ಪಯ್ಯವರು, ಅದೇ ರೀತಿ ಗುರುಗಳು ನಿಮ್ಗೆ ಗೊತ್ತಿದೆ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು, ಅದೇ ರೀತಿ ಮಾನ್ವಿಯವರು ಈ ಸಂಘದ ಪ್ರಥಮ ಅಧ್ಯಕ್ಷರಾಗಿದ್ದಂಥವರು, ಅದೇ ರೀತಿ ವಿಶ್ವನಾಥಪ್ಪ ಅವರು, ಅದೇ ರೀತಿ ಅಂಗಡಿಯವರು, ಇವರೆಲ್ಲ ಕೂಡ ಒಂದು ಈ ದಾಸೋಹ ಕಟ್ಟೋದಕ್ಕೆ ಕಷ್ಟ ಬಿದ್ದಂಥ ಮಹಾಪುರುಷರು. ಬಂಧುಗಳೇ, ಈ ದಾಸೋಹ ಪ್ರಾರಂಭ ಆಗಿದ್ದು ಹೇಗೆ ಅಂತ ಅಂದರೆ, ಒಂದು ಕಾಲದಲ್ಲಿ ವಿಪರೀತವಾದ ಬರಗಾಲ ಬರುತ್ತೆ. ಆ ಬರಗಾಲ ಬಂದಾಗ ಎಲ್ಲರೂ ಕೂಡ ಒಂದು ಶಾಂತಿಯ ಒಂದು ಪೂಜೆಯನ್ನು ಸಿದ್ಧಲಿಂಗೇಶ್ವರನಿಗೆ ಅರ್ಪಿಸ್ತಾರೆ. ಆ ಸಂದರ್ಭದಲ್ಲಿ ಸಿದ್ಧಲಿಂಗೇಶ್ವರರಿಗೆ Karnataka ರಾಜ್ಯದ ಮೂಲೆ ಮೂಲೆಗಳಿಂದ ದವಸ ಧಾನ್ಯಗಳು ಬರುತ್ತೆ. ಆ ಬಂದಂಥ ಜನಕ್ಕೆ ಎಲ್ಲರಿಗೂ ಕೂಡ ಅಡುಗೆ ಮಾಡಿ ದಾಸೋಹಕ್ಕೆ ಹೆಚ್ಚಿನ ಕಾಳುಗಳು ಸಂಗ್ರಹ ಆಗಿದ್ದ ಹಿನ್ನೆಲೆಯಲ್ಲಿ ಎಲ್ಲ ಕೂಡ ಮಿಕ್ಕುತ್ತೆ. ಅದೆಲ್ಲನೂ ಕೂಡ ಸಂಗ್ರಹಣೆ ಮಾಡಿ ಏನು ಮಾಡೋದು, ಮಾರಾಟ ಮಾಡೋದಾ ಅಥವಾ ಏನು ಮಾಡೋದು ಅಂತ ಒಂದು ಪ್ರಯತ್ನಗೊಂಡಾಗ ಎಲ್ಲರೂ ಕೂಡ ತೀರ್ಮಾನ ಮಾಡ್ತಾರೆ, ಬೇಡ, ನಿರಂತರವಾಗಿ ದಾಸೋಹ ನಡೀಲಿ ಅಂತ ಹೇಳಿ ಈ ಮಹಾಪುರುಷರು ತೀರ್ಮಾನ ಮಾಡಿದ್ದು ಇಂದಿಗೂ ಕೂಡ ನಡ್ಕೊಂಬರ್ತಾ ಇದೆ. ಬಂಧುಗಳೇ, ನೀವೆಲ್ಲೊಂದು ಕೊಯಮತ್ತೂರಿನ ರಾಣಿ ಮಲ್ಲಮ್ಮನವರು ಅಂತ ಹೇಳಿ ಅವ್ರ ಗದ್ದಿಗೆ ನೋಡಿ, ಸಿದ್ಧಲಿಂಗೇಶ್ವರರು ಕೊಯಮತ್ತೂರಲ್ಲೂ ಕೂಡ ಅಂದರೆ ತಮಿಳುನಾಡಲ್ಲೂ ಕೂಡ ತನ್ನದೇ ಆದ ಶಕ್ತಿ ಹಾಗೂ ಒಂದು ಪ್ರಭಾವ ಉಳ್ಳಂಥವರಾಗಿದ್ದರು. ಅವರ ತತ್ವ ಸಿದ್ಧಾಂತಗಳಿಗೆ ಮನಸೋತಂತಹ ರಾಣಿ ತನ್ನ ಸಾಮ್ರಾಜ್ಯವನ್ನು ಬಿಟ್ಟು ಬಂದು ಸಿದ್ಧಲಿಂಗೇಶ್ವರರ ಸನ್ನಿಧಿಯಲ್ಲಿ ಶಿವಪೂಜೆ ಮಾಡ್ತಾಯಿದ್ರು. ಈ ಶಿವಪೂಜೆ ಮಂದಿರವನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇದೇ ಶಿವಪೂಜೆ ಮಂದಿರ. ಈ ಶಿವಪೂಜೆ ಮಂದಿರ ನಂತರ ಇಲ್ಲೇ ಕೂಡ ಅವರು ಸಮಾಧಿಯಾದರು. ಸಮಾಧಿ ಆದ ನಂತರ ಈ ಗದ್ದಿಗೆಯನ್ನು ಅಂದಿನಿಂದ ಇಂದಿನವರೆಗೂ ಕೂಡ ಅದೇ ರೀತಿ ಕಾಪಾಡಿಕೊಂಡು ಬರಲಾಗಿದೆ. ಸ್ನೇಹಿತರೆ, ನಾವು ಯಡಿಯೂರಿಗೆ ಹೋದಾಗ ನಮಗೆ ಹಲವಾರು ಮಾಹಿತಿಗಳು ಬೇಕಾಗುತ್ತೆ. ಮತ್ತು ನಮ್ಮ ಧರ್ಮದಲ್ಲಿ ಬಳಸಬಹುದಾದಂಥ ವಿಭೂತಿ, ರುದ್ರಾಕ್ಷಿ ಇವೆಲ್ಲ ಕೂಡ ಬೇಕಾಗತ್ತೆ. ಅವೆಲ್ಲ ಕೂಡ ಇಲ್ಲಿ ಮಾರಾಟ ಕಡಿಮೆ ದರದಲ್ಲಿ, ಕಮ್ಮಿ ದರದಲ್ಲಿ ಮಾರಾಟ ಆಗುತ್ತೆ. ನೋಡಿ, ಕೆಂಪು ವಸ್ತ್ರಗಳಿರ್ಬೋದು, ಅದೇ ರೀತಿ ವಿಭೂತಿ ಇರ್ಬೋದು, ರುದ್ರಾಕ್ಷಿಗಳಿರ್ಬೋದು, ಸ್ಫಟಿಕಗಳಿರ್ಬೋದು, ಎಲ್ಲ ಕೂಡ ಮಾರಾಟ ಆಗುತ್ತೆ. ನೀವು ಕೂಡ ಯಡಿಯೂರಿಗೆ ಬಂದಾಗ, ದಾಸೋಹಕ್ಕೆ ಬಂದಾಗ ದಯವಿಟ್ಟು ಖರೀದಿ ಮಾಡಿ. ನೀವು ಖರೀದಿ ಮಾಡಿದಾಗ ಸಿಗುವಂಥ 1-2 ರೂಪಾಯಿ ಹಣನ ಅನ್ನದಾಸೋಹಕ್ಕೆ ಅಥವಾ ಈ ಸಂಸ್ಥೆಯಲ್ಲಿ ನಡೆಯುವಂಥ ಹಲವಾರು ಧಾರ್ಮಿಕ ಕಾರ್ಯ ಚಟುವಟಿಕೆಗಳಿಗೆ ಬಳಸಲಾಗುತ್ತೆ. ನಾವು ಈಗ ದಾಸೋಹದ ಕಾರ್ಯಾಲಯಕ್ಕೆ ಹೋಗ್ತಾ ಇದ್ದೀವಿ. ಈಗ ಇರುವಂಥ ಒಂದು ಸಮಿತಿ, ಆ ಸಮಿತಿಯಲ್ಲಿ ಎಲ್ಲರೂ ಕೂಡ ಇಲ್ಲಿ ಸುಭಾಷ್ ಇಂಗಳೇಶ್ವರರು, ಉಮಾಮಹೇಶ್ವರರು, ಅದೇ ಸಿದ್ಧಲಿಂಗೇಶ್ವರರು, ಅದೇ ರೀತಿ ದೇವ್ರ ಮನೆ ಶಿವಕುಮಾರ್ ಅವರು, ಜಯಪ್ರಕಾಶ್, ಶಿವಾನಂದು, ಹೀಗೆ ನಟರಾಜು, ಮಲ್ಲಿಕಾರ್ಜುನ್, ಹೀಗೆ ನೋಡಿ ಪ್ರತಿಯೊಬ್ಬರು ಕೂಡ ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಈಗ ನಾನು ಕಾರ್ಯಾಲಯದ ಪರಿಚಯ ಮಾಡಿಕೊಡ್ತೀನಿ. ಬಂಧುಗಳೇ, ಯಡಿಯೂರು ದಾಸೋಹಕ್ಕೆ ನೀವು ಬಂದಾಗ ಇಲ್ಲಿ ನೀವು ಕೊಡುವಂಥ ಸಂಪೂರ್ಣ ಹಣ, ಅದಕ್ಕೆ ಲೆಕ್ಕ ಯಾವ್ಯಾವಿಂದ ಎಲ್ಲೆಲ್ಲಿ ಬಂತು, ಎಷ್ಟು ದಿನಸಿಗಳು ಬಂತು, ಯಾವ ರೀತಿ ಖರ್ಚು ಮಾಡಬೇಕು, ಅಕ್ಕಿ ಎಷ್ಟು ಹಾಕಬೇಕು, ಬೇಳೆ ಎಷ್ಟು ಹಾಕಬೇಕು, ಎಲ್ಲ ಕೂಡ ನಿರ್ಧಾರ ಆಗೋದು ಇಲ್ಲೇನೆ. ಪ್ರತಿದಿನ ಎಷ್ಟು ಜನ ಊಟ ಮಾಡ್ತಾರೆ, ಖರ್ಚು ವೆಚ್ಚಗಳು, ಆದಾಯ ವ್ಯಯ ಎಲ್ಲನೂ ಕೂಡ ಮುದ್ರಣ ಮಾಡಲಾಗುತ್ತೆ. ನೀವು ಕೊಟ್ಟಂಥ ರಸೀದಿಯನ್ನು ಆ ರಸೀದಿಗೆ ತಕ್ಕಂಥ ಒಂದು ಅನ್ನದಾನವನ್ನು ಮಾಡಿ ನಿಮ್ಮ ಮನೆಗೆ ಪ್ರಸಾದದ ಸಮೇತ ರಸೀದಿಯನ್ನು ಕೂಡ ಕಳಿಸ್ಕೊಡುವಂಥ ಕೆಲಸ ನಿರಂತರವಾಗಿ ನಡೀತಾ ಇರುತ್ತೆ.
ಸ್ನೇಹಿತರೆ, ರಾಜ್ಯದಿಂದ ಲಕ್ಷಾಂತರ ಮಂದಿ ಯಡಿಯೂರು ಜಾತ್ರೆಗೆ ಬರ್ತಾ ಇದ್ದಾರೆ. ನಾನು ಆವಾಗಲೇ ಹೇಳಿದೆ, ಯಡಿಯೂರು ಜಾತ್ರೆಗೆ ಬಂದವರೆಲ್ಲ ಕೂಡ ಹಸುವಿನಿಂದ ಹೋಗಲ್ಲ, ಪ್ರತಿಯೊಬ್ಬರು ಊಟ ಮಾಡಿ ಸಂತೃಪ್ತಿಯಿಂದ ಹೋಗ್ತಾರೆ ಅಂತ ಹೇಳಿ. ನೀವು ನೋಡ್ತಾ ಇದ್ದೀರಲ್ಲ, ಇದು ತರಕಾರಿ ಗೋದಾಮು. ಬಂಧುಗಳೇ, ಲಾರಿಗಟ್ಟಲೆ ತರಕಾರಿ ಬರುತ್ತೆ, ಎಲ್ಲವೂ ಕೂಡ ಭಕ್ತರು ಉಚಿತವಾಗಿ ಕೊಡ್ತಾರೆ. ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಬರುವಂಥವ್ರು. ಬಂಧುಗಳೇ, ಒಂದು ವಿಶೇಷತೆ ಇದೆ ಗೊತ್ತಾ? ಯಡಿಯೂರು ಸಿದ್ಧಲಿಂಗೇಶ್ವರನ ಭಕ್ತರು ತಾವು ಏನೇ ಬೆಳೆ ತರಕಾರಿಗಳನ್ನು ಬೆಳೆದ್ರು ಮೊದಲನೇ ಕಟಾವು ಅಂದರೆ ಮೊದಲು ಬಿಟ್ಟಂಥದ್ದನ್ನು ಅದು ಸ್ವಾಮಿಗೆ ಅರ್ಪಿಸಿ ಅವರು ನಂತರದ ತಾವು ತಿನ್ನುವಂಥ ಅಭ್ಯಾಸ. ಹಾಗಾಗಿ ಇದು ನಿರಂತರವಾಗಿ ನಡ್ಕೊಂಬಂದಿದೆ. ಇಲ್ಲಿಗೆ ಬರುವಂಥ ಎಲ್ಲ ಭಕ್ತರಿಗೂ ಕೂಡ ಅನ್ನದಾನವನ್ನು ನಡೆಸೋದು ಇದೆ ತರಕಾರಿಗಳಿಂದ. ಕೊಡುವಂಥ ತರಕಾರಿಗಳು ಕೆಡದಂತೆ ಶುದ್ಧವಾಗಿ ಇಟ್ಟು ನಿಮಗೆ ಊಟ ಹಾಕೋದಕ್ಕೆ ಅಂತ ಹೇಳಿ Dasoha ಸೇವಾ ಸಮಿತಿಯಿಂದ ಒಂದು ಕೋಲ್ಡ್ ಸ್ಟೋರೇಜ್ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಅದರೊಳಗಡೆ ನಾನು ಹೋಗ್ತಾ ಇದ್ದೀನಿ, ಏನು ಚಳಿ ಆಗ್ತೈತೆ ನೋಡಿ. ಬೇಸಿಗೆ ನೋಡಿದ್ರೆ ಐಸು, ಐಸ್ ಫ್ಯಾಕ್ಟ್ರಿ ಒಳಗಡೆ ಐಸ್ ಅಂದರೆ ಫ್ರಿಡ್ಜ್ ಒಳಗಡೆ ಹೋದಂಥ ಅನುಭವ ಆಗ್ತಾ ಇದೆ ನೋಡಿ. ಎಷ್ಟು ತಾಜವಾಗಿದೆ ನೋಡಿ ಕೊತ್ತಂಬರಿ ಸೊಪ್ಪು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ನೋಡಿ, ಯಾವುದು ಕೂಡ ಬಾಡಂಗಿಲ್ಲ, ಎಲ್ಲ ಕೂಡ ತಾಜಾ ತಾಜಾ ಇರುತ್ತೆ. ಅದರಿಂದನೇ ನಿಮಗೆ ಇಲ್ಲಿ ಅಡುಗೆ ಮಾಡಿ ಬಡಿಸೋದಕ್ಕೆ ಅಷ್ಟೊಂದು ರುಚಿಕರ ಹೇಗೆ ಬರುತ್ತೆ ಅಂದರೆ ತಾಜಾ ಸೊಪ್ಪುಗಳನ್ನ ಅಥವಾ ತಾಜಾ ತರಕಾರಿಗಳನ್ನ ಬಳಸಿರೋದ್ರಿಂದ ಆ ರುಚಿ ಬರುತ್ತೆ. ಸ್ನೇಹಿತರೆ, ನಾನು ನಿಮಗೆ ಈಗ ತರಕಾರಿ ಆಯಿತು, ಈಗ ಗೋದಾಮು. ನೀವು ದಾಸೋಹಕ್ಕೆ ರಾಗಿ ಕೊಟ್ಟಿದ್ದೀರಾ, ಬೇಳೆ ಕೊಟ್ಟಿದ್ದೀರಾ, ಹುಣಸೆಹಣ್ಣು ಕೊಟ್ಟಿದ್ದೀರಾ, ಬೆಲ್ಲ ಕೊಟ್ಟಿದ್ದೀರಾ ಅಂದರೆ ಅದೆಲ್ಲ ಕೂಡ ಬರುವಂಥದ್ದು ಈ ಜಾಗಕ್ಕೆ. ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲ ಕೂಡ ನೋಡಿ, ರಾಶಿ ರಾಶಿ ಬೆಲ್ಲ ಇದೆ, ರಾಶಿ ರಾಶಿ ಎಣ್ಣೆ ಟಿನ್ಗಳಿದೆ, ಇವೆಲ್ಲ ಕೂಡ ಭಕ್ತರು ಕೊಡೋದು. ಬಂಧುಗಳೇ, ವಿಶೇಷತೆ ಏನು ಗೊತ್ತಾ? ಸರ್ಕಾರದ ಯಾವುದೇ ಅನುದಾನ ಇಲ್ಲದೆ ಕೇವಲ ಭಕ್ತರಿಂದ ಭಕ್ತರಿಗೋಸ್ಕರ ಭಕ್ತರೇ ನಡೆಸ್ತಾ ಇರುವಂಥ ಒಂದು ವಿಶೇಷವಾದ ವ್ಯವಸ್ಥೆ ಅಂದರೆ ಅದು Edeyur Dasoha ಸೇವಾ ಸಮಿತಿ ನಡೆಸ್ತಾ ಇರುವಂಥ ಕೈಂಕರ್ಯ ದಾಸೋಹದಿಂದ ಮಾತ್ರ ಸಾಧ್ಯ. ಇಲ್ಲಿ ಬರುವಂಥ ಲಕ್ಷಾಂತರ ಜನಗಳ ಹಸಿವನ್ನು ನೀಗಿಸಲೆಂದೇ ಈ ಎಲ್ಲ ಉತ್ಪನ್ನಗಳನ್ನು ನೀವೇ ಕೊಟ್ಟಿರುವಂಥದ್ದು. ಅದನ್ನು ಎಲ್ಲನೂ ಕೂಡ ನಿರ್ಭೀತಿಯಿಂದ ಮತ್ತು ಯಾವುದೇ ಲೋಪ ಆಗದೇ ಇರೋ ರೀತಿ ಸಾರ್ವಜನಿಕರಿಗೆ, ಸಿದ್ಧಲಿಂಗೇಶ್ವರನ ಭಕ್ತರಿಗೆ ಉಣಬಡಿಸುವ ಕಾರ್ಯ ನಿರಂತರವಾಗಿ ನಡೀತಾ ಇದೆ. ಅಲ್ಲಿ ತರಕಾರಿ ಇತ್ತು, ದಿನಸಿ ಇತ್ತು, ಅಕ್ಕಿ ಇತ್ತು, ಬೇಳೆ ಇತ್ತು, ಬೆಲ್ಲ ಇತ್ತು, ಎಲ್ಲ ಕೂಡ ನೋಡಿ.
ಎಷ್ಟು ಸುಸಜ್ಜಿತ ಅಡುಗೆ ಮನೆ ಅಂತ ಅಂದರೆ ಎಲ್ಲ ಕೂಡ ನೋಡಿ ಶುದ್ಧವಾಗಿದೆ. ಬಾಯ್ಲರ್ಗಳು ನೋಡಿ, ಕೈಯಿಂದ ಮುಟ್ಟೋದೇ ಇಲ್ಲ, ಕೈಯಿಂದ ಮುಟ್ಟದಲ್ಲೇ ಆಹಾರ ಉತ್ಪಾದನೆ ಮಾಡೋ ಶುದ್ಧವಾದ ಘಟಕ. ಎಷ್ಟು ಶುದ್ಧವಾಗಿದೆ ಅಂತ ಅಂದರೆ, ಎಷ್ಟು ಸ್ವಚ್ಛತೆ ಇದೆ ಅಂತ ಅಂದರೆ ನೋಡಿ, ಎಲ್ಲ ಕೂಡ ಅಷ್ಟು ಸೂಪರಾಗಿದೆ. ಅನ್ನ ರೆಡಿಯಾಗಿದೆ. ಭಕ್ತರು ಊಟ ಮಾಡೋದನ್ನ ನಾನು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ನೋಡಿದ್ರಲ್ಲ ಇದುವರೆಗೂ ನೋಡಿ, ನೀವು ತಯಾರು ಮಾಡಿದ, ನೀವು ಕೊಟ್ಟಂತಹ ತರಕಾರಿಗಳು, ಬೇಳೆ, ಬೆಲ್ಲ ಎಲ್ಲವೂ ಕೂಡ ಆ ಸಿದ್ಧಲಿಂಗೇಶ್ವರನಿಗೆ ಅರ್ಪಿತವಾಗ್ತಾ ಇದೆ. ಅಂದರೆ Karnataka ರಾಜ್ಯದ ವಿವಿಧ ಭಾಗಗಳಿಂದ ಎಡೆಯೂರಿಗೆ ಸಿದ್ಧಲಿಂಗೇಶ್ವರನ ಭಕ್ತರು ಬರ್ತಾರೆ. ಅವರು ಬಂದವರು ಯಾರೂ ಕೂಡ ಹಸುವಿನಿಂದ ಹೋಗಬಾರ್ದು ಅಂತ ಹೇಳಿ ನಿರಂತರವಾಗಿ ದಾಸೋಹ ನಡೀತಾ ಇರುತ್ತೆ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ತ್ರಿಕಾಲ ದಾಸೋಹ ಕೂಡ ಇಲ್ಲಿ ಶಾಶ್ವತವಾಗಿ ನಡೆಯುತ್ತೆ. ಅದಕ್ಕೆಲ್ಲ ಕಾರಣ ಅಂತ ಅಂದರೆ ಭಕ್ತರು. ಯಾವುದೇ ಸರ್ಕಾರದ ಅನುದಾನ ಇಲ್ಲ, ಅದೇ ರೀತಿ ಯಾವುದೇ ಸಂಘ ಸಂಸ್ಥೆಗಳ ಆಶ್ರಯ ಇಲ್ಲ. ಕೇವಲ ಇವರೆಲ್ಲ ಭಕ್ತರುಗಳು ನೀಡಿರುವಂಥದ್ದೇ. ಇಲ್ಲೆಲ್ಲ ಊಟ ಮಾಡ್ತಿದ್ದಾರಲ್ಲ, ಇವರೆಲ್ಲರೂ ಕೂಡ ತಮ್ಮ ಕೈಲಾದಷ್ಟು ತರಕಾರಿ, ಅಕ್ಕಿ, ರಾಗಿ, ಬೇಳೆ, ಬೆಲ್ಲ ಎಲ್ಲವನ್ನು ತಂದುಕೊಟ್ಟು ಆ ಸಿದ್ಧಲಿಂಗೇಶ್ವರನಿಗೆ ಅರ್ಪಣೆ ಮಾಡಿ ಊಟ ಮಾಡ್ತಾರೆ. ಬಂಧುಗಳೇ, Karnataka ರಾಜ್ಯದಲ್ಲಿ ಈ ಥರ ವ್ಯವಸ್ಥೆ ಇರುವಂಥ ದಾಸೋಹ ಎಲ್ಲೂ ಇಲ್ಲ. ಯಾಕೆ ಅಂತ ಅಂದರೆ ಸರ್ಕಾರ ದಾಸೋಹ ನಡೆಸುತ್ತೆ ಅಥವಾ ಯಾವುದಾದ್ರ ಮಠಗಳು ದಾಸೋಹ ನಡೆಸುತ್ತವೆ. ಆದರೆ ಭಕ್ತರಿಂದ ಭಕ್ತರಿಗೋಸ್ಕರ ಭಕ್ತರೇ ಮಾಡಿಕೊಂಡಿರುವಂಥ ಒಂದು ಅದ್ಭುತವಾದ ವ್ಯವಸ್ಥೆ ಇದಾಗಿದೆ.
ದಾನ ದಾನಕ್ಕಿಂತ ಅನ್ನದಾನನೇ ಮೇಲು. ಎಲ್ಲ ಹಸ್ದು ಬಂದಿರೋರಿಗೆ ಊಟ ಬಡಿಸ್ತಾರೆ. ತುಂಬ ತುಂಬ ರುಚಿಯಾಗಿದೆ, ಸ್ವಚ್ಛತೆಯೂ ಇದೆ, ಯಾವುದು ತೊಂದರೆ ಇಲ್ಲ. ಈ ಥರ ಮಾಡೋದು ತುಂಬ ಒಳ್ಳೆಯದು.
ತುಂಬ ಚೆನ್ನಾಗಿದೆ, ಖುಷಿ ಆಯಿತು.
ನಮ್ಮದು ಮಡಿಕೇರಿಯಿಂದ ಬಂದಿದ್ದೀವಿ, ಕೊಡಗು ಡಿಸ್ಟಿಕ್ಕು. ಇಲ್ಲಿ ಬಂದಿದ್ದು ತುಂಬ ಖುಷಿಯಾಗಿದೆ. ಒಳ್ಳೆ ಊಟ, ವಾತಾವರಣ ಎಲ್ಲ ಚೆನ್ನಾಗಿದೆ.
ಊಟ ಭಾಳ ಚೆನ್ನಾಗಿದೆ. ನಾವು 20 ವರ್ಷದಿಂದ ಬರ್ತಾ ಇದೀವಿ, ತುಂಬ ಚೆನ್ನಾಗಿದೆ. ಸ್ವಾಮಿ ದರ್ಶನಕ್ಕೆ ಊಟ ತುಂಬ ಚೆನ್ನಾಗಿದೆ.
ದೇವ್ರ ಪ್ರಸಾದ ಸೂಪರ್ ಆಗಿರ್ತದೆ, ಚೆನ್ನಾಗಿ ಕೊಡ್ತಾವ್ರೆ ಜನಕ್ಕೆ ಊಟ ಪ್ರಸಾದ ಎಲ್ಲ ಚೆನ್ನಾಗಿ ಕೊಡ್ತಾವ್ರೆ, ಸೂಪರ್ ಆಗದೆ ದೇವ್ರ ಪ್ರಸಾದ. ದೇವ್ರ ಸನ್ನಿಧಿಲಿ ಅಚ್ಚುಕಟ್ಟಾಗಿ ಕೊಡ್ತಾವ್ರೆ.
ಊಟ ತುಂಬ ಚೆನ್ನಾಗಿದೆ, ದೇವ್ರ ಪ್ರಸಾದ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ಸರ್ ಊಟ.
ಸರ್ ತುಂಬ ಚೆನ್ನಾಗಿತ್ತು ಊಟ. ನಾವು ಚಾಮರಾಜನಗರದಿಂದ ಬಂದಿರೋದು, ಇಲ್ಲೇ ಡೆಕೋರೇಷನ್ಗೆ ಅಂತ ಬಂದಿರೋದು. ಎಲ್ಲ ಖುಷಿ ಆಯಿತು ಸರ್, ಎಲ್ಲ ಎಲ್ಲ ಚೆನ್ನಾಗಿದೆ.
ಸ್ನೇಹಿತರೆ, ನೋಡಿದ್ರಲ್ಲ, ಎಲ್ಲರೂ ಕೂಡ ಊಟ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಸಂತೃಪ್ತಿಯಿಂದ ಊಟ ಮಾಡ್ತಿದ್ದಾರೆ. ಇಲ್ಲೊಂದು ಸಂಸ್ಕೃತಿ ಕಲಿಸ್ತಾರೆ ಬಂಧುಗಳ ದಾಸೋಹದಲ್ಲಿ. ನಾವು ಊಟ ಮಾಡಿ ತಟ್ಟೆನ ನಾವೇ ತೊಳಿಬೇಕು. ಹೌದು, ಮನೆಯಲ್ಲಿ ಇಷ್ಟು ಕೆಲಸ ಮಾಡಿದ್ರೆ ನಮ್ಮ ಮಮ್ಮಿ ಮತ್ತೆ ನಿಮ್ಮ ಮನೆಯವರು ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ನೋಡಿ, ಇಲ್ಲಿ ಎಲ್ಲ ಗಂಡು ಮಕ್ಕಳು ತಟ್ಟೆನ ತೊಳೆದು ಇಟ್ಟೋಗ್ತಾ ಇದ್ದಾರೆ. ಇಲ್ಲೊಬ್ರು ಇದ್ದಾರೆ. ಅಣ್ಣ, ಈಗ ನೀವು ತಟ್ಟೆ ನೀವೇ ತೊಳೆದಿಟ್ರಿ, ಏನಂತು?
ಕ್ಲೀನ್ ಕ್ಲೀನ್ ಮಾಡಿ ಇಕ್ಕಿದೀವಿ ಅಷ್ಟೇ. ಹೊಟ್ಟೆ ತುಂಬ ಊಟ ಮಾಡ್ದೋ, ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
ತಟ್ಟೆ ತೊಳೆದಿಟ್ರಲ್ಲ,
ಶುದ್ಧವಾಗಿರ್ತದೆ ಬೇರೆ ಊಟ ಮಾಡೋಕೆ.
ದುಡಿದು ತಂದ ಅನ್ನವನ್ನ ನಾಲ್ಕು ಜನಕ್ಕೆ ದಾಸೋಹ ಮಾಡಬೇಕಾಗಿರುವಂಥ ಕರ್ತವ್ಯ. ಆ ದಾಸೋಹ ಬಸವಣ್ಣ ಹಾಗೂ ಸಿದ್ಧಲಿಂಗೇಶ್ವರರ ಒಂದು ಸಿದ್ಧಾಂತದಂತೆ, ಅವರ ಒಂದು ಆಣತಿಯಂತೆ ಇಲ್ಲಿ ನಡೀತಾ ಇದೆ. ಬಂಧುಗಳೇ, ಈ ವಿಡಿಯೋನ ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಅದೇ ರೀತಿ ಯಡಿಯೂರು ದಾಸೋಹ ವ್ಯವಸ್ಥೆ ಮತ್ತು ದೇವಾಲಯ ಸೇರಿದಂತೆ ಹಲವಾರು ವಿಚಾರಗಳು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ವಂದನೆಗಳು.